ಇನ್ನು ನೂರು ಜನ್ಮಕ್ಕೂ ಸೀರಿಯಲ್ನಲ್ಲಿ ಖ್ಯಾತ ನಾಯಕ ನಟನಾಗಿ ಅಭಿನಯಿಸಿದ ಅದ್ಭುತವಾದ ಕಲಾವಿದ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಇನ್ನು ನೆನಪಾಗಿ ಮಾತು ಉಳಿದಿದ್ದಾರೆ. ಹಾಗಾದ್ರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಗೀತಾ ಸೀರಿಯಲ್ನಲ್ಲಿ ವಿಜಯ್ ಪಾತ್ರ ಮಾಡೋದ್ರ ಮೂಲಕ ಭವ್ಯ ಗೌಡ ಜೊತೆ ಗೀ ಆ, ಅಭಿನಯಿಸಿ ಒಳ್ಳೆ ಹೆಸರು ಕೂಡ ಮಾಡಿದ್ರು. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಹಾಟ್ ಮತ್ತು ಬೋಲ್ಡ್ ಸೀನ್ಗಳನ್ನು ಕೂಡ ಮಾಡ್ತಿದ್ರು. ಫಸ್ಟ್ ನೈಟ್ ಸೀನ್ಗಳಂತೆ, ಆ ಥರ ಸೀನಂತೆ, ರೇಪ್ ಸೀನ್ಗಳಂತೆ ಸಿಕ್ಕಾಪಟ್ಟೆ ಮೆರೆದು ಬಿಟ್ರು ನಮ್ಮ ವಿಜಯಲ್ಲಿ. ಇದೇ ಇದರಲ್ಲಿ ಹುಮ್ಮಸ್ಸಲ್ಲಿರುವಂಥ ಸಂದರ್ಭದಲ್ಲಿ ಆ, ಇದು ನೂರು ಜನ್ಮಕ್ಕೆ ಸೀರಿಯಲ್ ಕೂಡ ಶಿಫ್ಟ್ ಆದರು. ನೂರು ಜನ್ಮಕ್ಕೆ ಸೀರಿಯಲ್ ಒಂದು ಐವತ್ತರವತ್ತು ಎಪಿಸೋಡ್ ಕೂಡ ಆಗಲಿಲ್ಲ. ಅದೇ ಸಂದರ್ಭದಲ್ಲಿ ಹೊರ ಬಂದರು. ಇವರು ಯಾಕಾಗಿ ಹೊರ ಬಂದರು ಅಂತ ಸಂದರ್ಭದಲ್ಲಿ ಯಾರೂ ಕೂಡ ಗೊತ್ತಾಗಲಿಲ್ಲ. ಬಟ್ ಈಗ ಸದ್ಯಕ್ಕೆ ಅದನ್ನು ಈಗ ಈ ಮಟ್ಟಿಗೆ ಈಗ ರಿವೀಲ್ ಮಾಡಿ ಹೇಳಿದ್ದಾರೆ, ವಿಚಾರ ಹೇಳಿದ್ದಾರೆ. ನನಗೆ ಸ್ವಲ್ಪ ಪೇಮೆಂಟ್ ವಿಚಾರ ಸ್ವಲ್ಪ ಕಿರಿಕಾಯಿತು, ಮತ್ತು ಅದೇ ಅಲ್ಲದೆ ನನಗೆ ಒಳ್ಳೆ ಸಿನಿಮಾ ಅವಕಾಶ ಕೂಡ ಒ- ಒದಗಿ ಬಂತು. ನಾನು ನೋಡಿದ್ರೆ ಒಳ್ಳೆ ಹೀರೋ ಥರ ಇದ್ದೀನಿ, ನಾನು ಈಗ ಸೀರಿಯಲೆಲ್ಲ ಅಭಿನಯಿಸಿದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ, ಅದಕ್ಕೋಸ್ಕರ ನಾನೀಗ ಸಿನಿಮಾಗೆ ಶಿಫ್ಟ್ ಆಗ್ತಿದ್ದೀನಿ ಅಂತ ಕಾರಣಕ್ಕೆ ಹೊರ ಬಂದೆ ನಾನು ಅಂತ ಹೇಳಿದ್ದಾರೆ. ಇದು ಆ್ಯಕ್ಚುಲಿ ರಿವೀಲ್ ಆಗಿರುವಂಥ ವ್ಯ- ಸುದ್ದಿ. ಬಟ್ ಇದು ಎಷ್ಟು ಮಟ್ಟಿಗೆ ನಿಜಾನ ಸುದ್ದ ಒಳ್ಳೆ ಗೊತ್ತಿಲ್ಲ. ಬಟ್ ವಿಜಯ್ ಅವರು ಆ, ಸಿನಿಮಾಗಳಲ್ಲಿ ನಾಯಕನಾಗಿ ಮಾಡಿದ್ರು ಕೂಡ ನೋಡೋರು ಯಾರು ಎಂಬುದೇ ಒಂದು ಪ್ರೇಕ್ಷ ಪ್ರಶ್ನೆಯಾಗಿ ನಮಗೂ ಕೂಡ ಕಾಡ್ತಿದೆ. ಈ ಮೂಲಕ ಚಿತ್ರರಂಗದಿಂದ ಆ, ಸಿ- ಅಥವಾ ಸೀರಿಯಲ್ ರಂಗದಿಂದ ಆ, ನಮ್ಮ ವಿಜಯ್ ಅವರು ನೂರು ಜನ್ಮಕ ಸೀರಿಯಲಿಂದ ಇನ್ನಿಲ್ಲವಾಗಿದ್ದಾರೆ ಅಂತ ಕೂಡ ಹೇಳ್ತಾರೆ.